ಸ್ವಾಮಿ ಶರಣಂ. ಸನಾತನ ಹಿಂದೂ ಧರ್ಮದಲ್ಲಿ ಒಂದೊಂದು ಆಚಾರಕ್ಕೂ ಕೂಡ ವೈಜ್ಞಾನಿಕ ನೆಲೆಗಟ್ಟಿರುತ್ತದೆ ಮತ್ತು ಅದಕ್ಕೆ ಒಂದು ನಂಬರಲ್ಲ ನಂಬಲರ್ಹವಾದ ಒಂದು ಕಾರಣ ಇರುತ್ತೆ. ಈಗ ನಮ್ಮ ಪಿತೃಗಳಿಗೆ, ನಮ್ಮ ಪೂರ್ವಜರುಗಳಿಗೆ ಒಂದು ತರ್ಪಣವನ್ನ ಕೊಡೋದಾಗ್ಲಿ, ಪಿಂಡ ಪ್ರದಾನವನ್ನಾಗ್ಲಿ ಮಾಡೋದಾಗ್ಲಿ, ಆ ಒಂದು ಕಾರ್ಯವನ್ನ ಎಲ್ಲರೂ ಮಾಡ್ತಾರೆ. ಕೆಲವರಿಗೆ ಆಚರಣೆ ಇರುತ್ತೆ ಅಂತಾರೆ. ಅದು ಅದರಲ್ಲೂ ವಿಶೇಷವಾಗಿ ಈ ನವರಾತ್ರಿಯ ಆ ಒಂದು ಹಬ್ಬಕ್ಕೂ ಮೊದಲು ಆ ಒಂದು ಪಿತೃಪಕ್ಷ ಅಂತ ಬರುತ್ತೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಮಗೆ ಒಂದು ಆಗಮಿಕವಾಗಿ ಮತ್ತು ಏನು ನಮ್ಮ ಧಾರ್ಮಿಕ ನೆಲೆಗಟ್ಟಿನಲ್ಲಿದೆ ಆ ವಿಚಾರವನ್ನ ನಾವು ತಿಳ್ಕೋಬೇಕು ಅಂತ ತಟ್ಟನೆ ನಮಗೆ ನೆನಪಾಗೋದು ಬೆಂಗಳೂರಿನ ಹಿರಿಯ ಗುರುಸ್ವಾಮಿ ಗುರುಸ್ವಾಮಿಗಳಾದಂತಹ ಶ್ರೀರಾಮ್ ಗುರುಸ್ವಾಮಿಗಳು. ಈಗ ಪಿತೃಪಕ್ಷ ಅಂದ್ರೆ ಏನು, ಈ ಪಿತೃಪಕ್ಷದ ಆಚರಣೆ ಅಂದ್ರೆ ಏನು, ಎಲ್ಲವನ್ನ ಅವರನ್ನೇ ಕೇಳೋಣ. ಮೊದಲಿಗೆ ಅವರ ಪಾದಾರವಿಂದಗಳಿಗೆ ನಮಿಸಿ ಅವರನ್ನ ಈ ಒಂದು ವಿಶೇಷವಾದ ಮಾಹಿತಿಯನ್ನ ತಿಳಿಸ್ಕೊಳ್ಳಿಕ್ಕೆ ಅವರನ್ನ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೋರೋಣ. ಸ್ವಾಮಿ ಶರಣಂ ಸ್ವಾಮಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಓಂ ಆಚಾಪ ಕೋಮಲ ವಿಶಾಲದ ನಮ ಚಿತ್ರ ವರ್ಷೋ ವಾಸನ ಕಾಮಗಸ ಮುತ್ತುಂಗರತ್ನ ಮಗನ ಕುಡಿಲಿಕ್ರ ಕೇಸಂ ಇಷ್ಟವರ್ಣಂ ಶರಣ ಪ್ರಪತ್ತಿ ಸ್ವಾಮಿಯೇ ಶರಣಮಯ್ಯಪ್ಪ. ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಸ್ವಾಮಿ. ಗುರುಗಳೇ, ಈಗ ನಮಗೆ ಯಾವುದೇ ಒಂದು ಆ ಆಗಮಿಕವಾಗಿ ವಿಚಾರ ತಿಳ್ಕೊಬೇಕು ಅಂದ್ರೆ ತಟ್ಟನೆ ನೆನಪಾಗೋದು ನೀವು. ಈಗ ಪಿತೃಪಕ್ಷ ಅಂದ್ರೆ ಏನ್ ಸ್ವಾಮಿ? ಯಾಕೆ ಈ ಒಂದು ತಿಂಗಳಿನಲ್ಲಿಯೇ, ಈ ಒಂದು ಹದಿನೈದು ದಿವಸದಲ್ಲಿಯೇ ನಮ್ಮ ಪೂರ್ವಜರಿಗೆ ಒಂದು ಅವರ ಆತ್ಮಕ್ಕೆ ಶಾಂತಿ ಕೋರ್ಲಿಕ್ಕಾಗ್ಲಿ, ಏನು ಇದರ ಹಿನ್ನೆಲೆ ಏನ್ ಸ್ವಾಮಿ?
ಹಾಂ ಹಾಂ ಒಳ್ಳೆ ಪ್ರಶ್ನೆ ಸ್ವಾಮಿ, ಒಳ್ಳೆ ಪ್ರಶ್ನೆ ಹೇಳಿದ್ರಿ, ಜನಗಳಿಗೆ ಒಳ್ಳೆ ಮಾಹಿತಿ ಸಿಗ್ತದೆ ಸ್ವಾಮಿ. ಪಿತೃಪಕ್ಷ ಅಂದ್ರೆ ಏನಪ್ಪ ಅಂದ್ರೆ, ಈ ನಮ್ಮ ನಮ್ಮ ಹಿರಿಯರು, ನಮ್ಮ ಪಿತಾ ಪಿತಾಮಹ ಪಿತಾಮಹ ಹಿರಿಯರು ಪೂರ್ವಜನರು ಸ್ವರ್ಗ ನಿವಾಸಿ ಆಗಿದ ಮೇಲೆ ವರ್ಷಕ್ಕೆ ಒಂದೊಮ್ಮೆ ಒಂದು ಹದಿನೈದು ದಿವಸ ಭೂಲೋಕಕ್ಕೆ ಹೋಗಿ ನಿಮ್ಮ ನಿಮ್ಮ ಪಾರಂಪರ್ಯವನ್ನ ನೋಡ್ಕೊಂಡ್ ಬರ್ಬೋದು ಅಂತ ಅವ್ರಿಗೆ ಒಂದು ಅವ್ರಿಗೊಂದು ವಿಶೇಷ ಪರ್ಮಿಷನ್ ಇದೆ,
ಹ್ಮ್ ಹ್ಮ್
ಗೊತ್ತಾಯ್ತಾ?
ಹ್ಮ್
ಅದು ಪಿತೃಪಕ್ಷ. ಪಿತೃಪಕ್ಷ ಅಂದ್ರೆ ಹದಿನೈದು ದಿವಸ, ಹದಿನೈದು ದಿವಸ ಪಕ್ಷ ಅಂದ್ರೆ, ಶುಕ್ಲ ಪಕ್ಷ ಅಂದ್ರೆ ಅಮಾವಾಸ್ಯೆ ಅಂದ್ರೆ ಹದಿನೈದು ದಿವಸ, ಪೌರ್ಣಮಿ ಕೆಟ್ಟ ಶುಕ್ಲ ಪಕ್ಷ, ಪೌರ್ಣಮಿ ಮಾರನೇ ದಿವಸ ಅಂದ್ರೆ ಅಮಾವಾಸ್ಯೆ ಕೆಟ್ಟ ಕೃಷ್ಣ ಪಕ್ಷ.
ಹ್ಮ್ ಹ್ಮ್
ಪಕ್ಷ ಅಂದ್ರೆ ಹದಿನೈದು ದಿವಸ. ಈ ಹದಿನೈದು ದಿವಸ ಪಿತೃಗಳು ನಮ್ಮ ಪೂರ್ವಜನರು ಭೂಲೋಕಕ್ಕೆ ಬಂದು ನಮ್ಮ ಅವರವ್ರ ಪಾರಂಪರ್ಯವ್ರ ಮನೆಗೆ ಬಂದು ಮಗ ಏನ್ ಮಾಡ್ತಾರೆ, ನಮ್ಮ ಪಾರಂಪರ್ಯವ್ರು ಏನ್ ಮಾಡ್ತಾರೆ ಅಂತ ನೋಡ್ಕೊಂಡ್ ಬರಕ್ಕೆ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಪಿತೃಪಕ್ಷ. ಹೇಳಿ ಸ್ವಾಮಿ.
ಹೇಳಿ ಹೇಳಿ ಸ್ವಾಮಿ, ಹೇಳಿ ಹೇಳಿ, ಕೇಳಿಸ್ತಾ ಇದೆ.
ಅದೇ ಪಿತೃಪಕ್ಷ ಸ್ವಾಮಿ. ಈ ಪಿತೃಪಕ್ಷದಲ್ಲಿ ನಮ್ಮ ಹಿರಿಯರಿಗೆ ನಮ್ಮ ನಮ್ಮ ಕೈಲಾದಷ್ಟು ಯಥಾಶಕ್ತಿ ಯಥಾವಿಧಿ ತಿಲ ತರ್ಪಣ. ತಿಲ ತ ತಿಲ ಅಂದ್ರೆ ಕಪ್ಪು ಎಳ್ಳು, ತಿಲ ತರ್ಪಣ. ತರ್ಪಣ ಅಂದ್ರೆ ಏನು? ನಾವು ನಮ್ಮನ್ನ ಅವ್ರ ಅವ್ರ ಕಡೆ ಭಾವಿಸ್ಬಿಡ್ತೀವಿ.
ನಾನು ನೀವು ಒಂದೇ, ನಿಮ್ಗೋಸ್ಕರ ಎಲ್ಲ ಮಾಡ್ತೀವಿ, ತ್ಯಾಗ ಮಾಡ್ತೀವಿ, ಗೊತ್ತಾಯ್ತಾ? ಅದಕ್ಕೆ ಹೆಸರು ತರ್ಪಣ ಅಂತ, ತಿಲ ತರ್ಪಣ.
ಹ್ಮ್ ಹ್ಮ್ ಹ್ಮ್
ಈ ತಿಲ ತರ್ಪಣ ವೇದಾಧ್ಯಯನ ಮಾಡಿದ ಬ್ರಾಹ್ಮಣರು ಇಟ್ಕೊಂಡು ನಿಮ್ಮ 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 ನಿಮ್ಮಲ್ಲಿ ಯಾರ್ಯಾರು ಇದ್ದಾರೋ ಎಲ್ಲರೂ ತರ್ಪಣ ಬಿಡ್ಬೋದು, ಗೊತ್ತಾಯ್ತಾ? ಈ ತಿಲ ತರ್ಪಣ ಹದಿನೈದು ದಿವಸ ಮಾಡ್ಬೋದು, ಮಾಡಿದ್ರೆ ಒಳ್ಳೇದು. ಆಗಿಲ್ಲ ಸ್ವಾಮಿ, ಯಾವ್ದಾದ್ರು ಒಂದು ದಿವಸ ಮಾತ್ರ ಮಾಡೋಕ್ಕಾಗತ್ತಾ ಸ್ವಾಮಿ ಅಂದರೆ ಮಾಡ್ಬೋದು. ಅದು ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ದಿವಸ ಎಲ್ಲರೂ ಖಂಡಿತವಾಗಿ ಎಲ್ಲ ಪಿತೃಗಳಿಗೂ ತರ್ಪಣ ಬಿಡಲೇಬೇಕು,
ಹ್ಮ್.
ಗೊತ್ತಾಯ್ತಾ? ಮತ್ತೆ ನೀವು ಹೇಳಿ ಹೇಳಿ ಸರ್, ಹೇಳಿ.
ಮತ್ತೆ ಕೆಲವು ಮತ್ತೆ ಕೆಲವರು ಈ ಪಿಂಡ ಪ್ರದಾನನೂ ಕೂಡ ಮಾಡ್ತಾರೆ ಸ್ವಾಮಿ, ನಾವು ಗಮನಿಸಿದಂಗೆ.
ಹೌದು ಹೌದು ಹೌದು.
ಆ ಆ ಎರಡಕ್ಕೂ ಏನು ಪ್ರಮುಖ ಅಂಶವೇನು ಸ್ವಾಮಿ?
ಈ ಈಗ ಪಿಂಡ ಅಂದರೆ ಏನು ಸ್ವಾಮಿ?
ಹ್ಮ್
ನಮ್ಮನ್ನ ಹೇಳ್ತಾರಲ್ಲ, ಈ ಪಿಂಡ ಏನು ಏನಕ್ಕಾಗಲ್ಲ. ಪಿಂಡ ಅಂದರೆ ಅದು ಹಿರಿಯರಿಗೆ ನಾವು ಕೊಡೋ ಊಟ, ಅದರಲ್ಲಿ ಕಪ್ಪು ಎಳ್ಳು ಸೇರಿಸಿ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಪಿಂಡ ಅಂದರೆ ಅನ್ನದಲ್ಲಿ ಕಪ್ಪು ಎಳ್ಳು ಮಿಕ್ಸ್ ಮಾಡಿ ಅದನ್ನ ಪಿಂಡ ಕೊಡ್ತೀವಿ. ಪಿಂಡ ಪ್ರಧ ಪಿಂಡ ಪ್ರದಾನ ಅಂದರೆ ಹಿರಿಯರಿಗೂ ನಾವು ಕೊಡೋ ನೈವೇದ್ಯ, ಗೊತ್ತಾಯ್ತಾ? ಅದೇ ಪಿಂಡ ಪ್ರದಾನ. ಅದು ಈ ಮಹಾಲಯ ಪಕ್ಷದಲ್ಲಿ ಕೊಡತಕ್ಕಂಥ ಪಿಂಡ ಪ್ರದಾನ ಅತಿ ಶ್ರೇಷ್ಠ. ನಿಮಗೆ ಫಲಾಫಲ ಜಾಸ್ತಿ, ನಿಮ್ಮ ಕಷ್ಟ ಎಲ್ಲ ನಿವಾರಣೆ ಆಗತ್ತೆ, ಹಿರಿಯರು ಆಶೀರ್ವಾದ ಮಾಡ್ತಾರೆ ನಿಮಗೆ, ಗೊತ್ತಾಯ್ತಾ? ಹೇಳಿ ಸರ್ ನೆಕ್ಸ್ಟು ಪ್ರಶ್ನೆ.
ಮತ್ತೆ ಈ ಒಂದು ಕಾರ್ಯದಲ್ಲಿ ಕಪ್ಪು ಎಳ್ಳನ್ನೇ ಬಳಸಲಿಕ್ಕೆ ಏನಾದರೂ ವಿಶೇಷವಾದ ಕಾರಣ ಇದೆಯಾ ಸ್ವಾಮಿ?
ಹಾಂ, ಕರೆಕ್ಟ್, ಒಳ್ಳೆಯದು. ಏನಪ್ಪ ಅಂದರೆ ಕಪ್ಪು ಎಳ್ಳು ನೋಡಿ, ಮಹಾವಿಷ್ಣು ಏನು ಮಾಡ್ತಾರೆ, ಮಹಾಲಕ್ಷ್ಮಿ ಹುಡ್ಕೊಂಡ್ ಬರ್ತಾಳೆ ಕೋಪದಲ್ಲಿ. ಯಾಕೆ ಕೋಪದಲ್ಲಿ ಹುಡ್ಕೊಂಡ್ ಬರ್ತಾಳೆ ಅಂದರೆ, ಭೃಗು ಋಷಿ ಮುನಿಶ್ರೇಷ್ಠರು, ಅವ್ರ ಕಾಲಲ್ಲಿ ಒಂದು ಕಣ್ಣಿದೆ, ನಮ್ಮ ಮೊಖದಲ್ಲಿ ಕಣ್ಣಿದೆ, ಅವ್ರ ಕಾಲಲ್ಲಿ ಕಣ್ಣಿದೆ. ಅವರು ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸದಲ್ಲಿ ಈಶ್ವರನ ನೋಡೋಕ್ಕಾಗಲಿಲ್ಲ. ಆಮೇಲೆ ಸತ್ಯಲೋಕ ಬ್ರಹ್ಮನ ನೋಡೋಕ್ಕಾಗಿಲ್ಲ. ಸೀದಾ ವೈಕುಂಠಕ್ಕೆ ಬರ್ತಾರೆ. ವೈಕುಂಠ ಬರುವಾಗ ಅವಾಗ ಮಹಾಲಕ್ಷ್ಮಿ ಮಹಾವಿಷ್ಣು ಸ್ವತಂತ್ರವಾಗಿ ಇರ್ತಾರೆ, ಅನ್ಯೋನ್ಯವಾಗಿ ಇರ್ತಾರೆ. ಅವಾಗ ಇವ್ರು ಬಂದ್ಬಿಡ್ತಾರೆ. ಬಂದಮೇಲೆ ಸರಿಯಾಗಿ ನೋಡಿಲ್ಲ ಮಹಾವಿಷ್ಣು. ಅವ್ರು ಏನು ಮಾಡ್ತಾರೆ, ಕಾಲಲ್ಲಿ ಒಂದು ಒದೆ ಕೊಟ್ಬಿಡ್ತಾರೆ.
ಹ್ಮ್
ಯಾರು? ಭೃಗು ಋಷಿ ಮಹಾವಿಷ್ಣುನ, ಗೊತ್ತಾಯ್ತಾ?
ಹ್ಮ್ ಹ್ಮ್
ಆದರೆ ಮಹಾವಿಷ್ಣು ಗೊತ್ತು, ಭೃಗು ಋಷಿಗೆ ಕಾಲಲ್ಲಿ ಕಣ್ಣೀರಕ್ಕೆ ಅವ್ರಿಗೆ ಪವರ್ ಜಾಸ್ತಿ ಅಂತ ಹೇಳ್ಬಿಟ್ಟು ಕಾಲನ್ನ ಹಿಡ್ಕೊಂಡು ಕಣ್ಣಿನ ಎತ್ತಿ ಬಿಸಾಕ್ಬಿಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರಿಗೂ ಸಾಧಾರಣ ಋಷಿ ಆಗ್ತಾರೆ ಅವರು.
ಹ್ಮ್
ಇದು ಮಹಾವಿಷ್ಣುಗೂ ಗೊತ್ತು ರಹಸ್ಯ, ಆದ್ರೆ ಮಹಾಲಕ್ಷ್ಮಿ ಗೊತ್ತಿಲ್ಲ.
ಹ್ಮ್
ಅವನೇನ್ ಮಾಡ್ತಾರೆ, ಕೋಪಿಸ್ಕೊಂಡು ಇಟ್ಟಾಡ್ಸ್ಕೊಂಡ್ ಬರ್ತಾರೆ.
ಹ್ಮ್
ಅವಾಗ ಮಹಾವಿಷ್ಣು ಏನ್ ಮಾಡ್ತಾರೆ, ಒಂದು ಒಂದು ಕಾಡಲ್ಲಿ ಓಡ್ತಾರೆ. ಓಡುವಾಗ ಅದು ಬಂದು ಎಳ್ಳು ಕಾಡು, ಕಪ್ಪು ಎಳ್ಳು ಕಾಡು, ಗೊತ್ತಾಯ್ತಾ?
ಹ್ಮ್.
ಆ ಎಳ್ಳು ಕಾಡಲ್ಲಿ ಹೋಗುವಾಗ ಅದರಿಂದಲೇ ಕಪ್ಪು ಎಳ್ಳಲ್ಲಿ ಪಿಂಡ ಪ್ರದಾನ ಮಾಡಿದ್ರೆ ಸಾಕ್ಷಾತ್ ಹಿರಿಯರಿಗೂ ದೇವರು ಗೋವಿಂದ ಶ್ರೀಮನ್ ನಾರಾಯಣ ಬಾರಿ ಶೇಷು, ಗೊತ್ತಾಯ್ತಾ?
ಅದೇ ಕಾರಣ.
ಮತ್ತೆ ಈ ಪಿತೃಪಕ್ಷ ಅಂದಾಗ ಸ್ವಾಮಿ, ಈಗ ಮನೆಯಲ್ಲಿ ಯಾರು ಸಹೋದರರಲ್ಲಿ ಹಿರಿಯರು ಇರ್ತಾರೆ, ಅವ್ರ ತಂದೆ, ಅವ್ರ ದೊಡ್ಡಪ್ಪ, ಅವರ ತಾತ, ಈ ರೀತಿ ಆ ಒಂದು ತಂದೆಯ ತಲೆಮಾರಿಗೆ ಮಾತ್ರ ಮಾಡ್ತಾರೆ.
ಹಾಂ ಹಾಂ
ಈ ತಾಯಿ ಕಡೆಗೆ
ಇಲ್ಲ ಇಲ್ಲ ಹಂಗಿಲ್ಲ. ಈ ಪಿತೃಪಕ್ಷದಲ್ಲಿ ಕೇಳಿಲ್ಲ ಒಂದು ನಿಮಿಷ. ಸಪೋಸು ನಮ್ಮ ತಾತ ಬಂದು ಈ ಪ್ರಥಮ ತಿಥಿಯಲ್ಲಿ ತೀರ್ಕೊಂಡಿದ್ದಾರೆ. ಪ್ರಥಮ ತಿಥಿ ತಿಥಿ ಹದಿನೈದು ತಿಥಿ ಬರುತ್ತೆ. ಪ್ರಥಮೆ, ತುದಿ, ತೃತೀಯ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಆಮೇಲೆ ಅಮಾವಾಸ್ಯೆ, ಪೌರ್ಣಮಿ ಬರುತ್ತೆ. ಹದಿನೈದು ಹದಿನೈದು ತಿಥಿ ಬರುತ್ತೆ. ಈ ಹದಿನೈದು ತಿಥಿಯಲ್ಲಿ ಅವರು ಯಾವತ್ತೂ ತೀರ್ಕೊಂಡಿದ್ದಾರೆ, ಸ್ವರ್ಗ ನಿವಾಸಿ ಆಗಿದ್ದಾರೋ ಆ ತಿಥಿ ಇವತ್ತು ಬರುತ್ತೆ. ಈಗ ಸಪೋಸ್ ನಮ್ಮ ತಾಯಿ ಬಂದು ಪ್ರಥಮ ತಿಥಿಯಲ್ಲಿ ತೀರ್ಕೊಂಡ್ರು, ನಾನು ಇವತ್ತು ತರ್ಪಣ ಬಿಟ್ಟೆ ಪ್ರಥಮ ತಿಥಿಯಲ್ಲಿ, ಗೊತ್ತಾಯ್ತಾ? ಆ ಥರ ಆ ಯಾವ ತಿಥಿಯಲ್ಲಿ ಅವರವರು ತೀರ್ಕೊಂಡಿರೋ ಆ ತಿಥಿಯಲ್ಲಿ ಮಾಡಿದ್ರೆ ಹದಿನೈದು ದಿವಸ ಅವಳ ಮಾಡಿದ್ರೆ ಭಾರಿ ಶ್ರೇಷ್ಠ.
ಅಂದ್ರೆ ನಾನು ಅದನ್ನ ಕೇಳಿಲ್ಲ ಸ್ವಾಮಿ, ಈಗ ತಂದೆ ಕಡೆ ಸಂಬಂಧಕ್ಕೆ ಮಾತ್ರ ಮಾಡ್ಬೇಕಾ ಇಲ್ಲ?
ಇಲ್ಲ, ಎಲ್ಲರಿಗೂ ಮಾಡಬೇಕು, ಎಲ್ಲರಿಗೂ ಮಾಡಬೇಕು.
ಹ್ಮ್
ಮಹಾಲಯ ಅಮಾವಾಸ್ಯೆ, ಮಹಾಲಯ ಪಕ್ಷ ಅಂದ್ರೆ ಎಲ್ಲರಿಗೂ ಮಾಡ್ಬೋದು.
ಹ್ಮ್ ಹ್ಮ್
ಅದು ಅದು ಈ ಮಹಾಲಯ ಅಮಾವಾಸ್ಯೆ ಬರ್ತದೆ, ಎರಡನೇ ತಾರೀಕು ಬರುತ್ತೆ ಮಹಾಲಯ ಅಮಾವಾಸ್ಯೆ.
ಹ್ಮ್
ಈ ಮೂರು ಅಮಾವಾಸ್ಯೆ ಸಮ ಒಟ್ಟು. ಪುಷ್ಯ ಮಾಸದಲ್ಲಿ ಬರತಕ್ಕಂಥ ಸಂಕ್ರಾಂತಿ ಅಮಾವಾಸ್ಯೆ, ಆಷಾಢ ಮಾಸದಲ್ಲಿ ಬರತಕ್ಕಂಥ ಆಷಾಢ ಅಮಾವಾಸ್ಯೆ, ಇದು ಮಹಾಲಯ ಅಮಾವಾಸ್ಯೆ.
ಹ್ಮ್ ಹ್ಮ್
ಶರತ್ ಮಾಸದಲ್ಲಿ ಬರೋದು, ಆಶ್ವೀಜ ಮಾಸದಲ್ಲಿ ಬರೋದು.
ಈ ಈ ಈ ಮಹಾಲಯ ಅಮಾವಾಸ್ಯೆ ವಿಚಾರ ಕೇಳ್ತೀನಿ ಸ್ವಾಮಿ. ಇಲ್ಲಿ ಒಂದು ನಮ್ಮ ಸಾಮಾನ್ಯ ಜನರಿಗೆ ಏನಂದ್ರೆ, ಮನೇಲಿ ಹಿರಿಯರು ಇರ್ತಾರೆ. ಈಗ ಮನೇಲಿ ಮೂರ್ ಜನ ಗಂಡು ಮಕ್ಳಿದ್ರೆ ಆ ದೊಡ್ಡವರೇ ಈ ಕಾರ್ಯ ಮಾಡ್ಬೇಕಾ ಇಲ್ಲ ಯಾರು ಬೇಕಾದ್ರೂ ಮಾಡ್ಬೋದಾ?
ಇಲ್ಲ, ಈಗ ಅಕಸ್ಮಾತ್ ಆಗಿ ತಂದೆ ತಾಯಿ ಇಲ್ಲ ಅಂದ್ರೆ ದೊಡ್ಡವ್ರು ಮಾಡ್ತಾರೆ, ಚಿಕ್ಕವ್ರು ಮಾಡ್ತಾರೆ, ಅವ್ರಿಗೋಸ್ಕರ ಕಾಯ್ಬಾರ್ದು.
ಹ್ಮ್
ನಮ್ಮ ಕರ್ತವ್ಯ ನಾವು ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ದೊಡ್ಡವರಾಗಲಿ ಹಿರಿಯರಾಗಲಿ ಕಿರಿಯರಾಗಲಿ ಮಾಡಲೇಬೇಕು,
ಹ್ಮ್ ಹ್ಮ್
ಗೊತ್ತಾಯ್ತಾ?
ಹ್ಮ್
ಅದ್ರಲ್ಲಿ ಈ ಮಹಾಲಯ ಅಮಾವಾಸ್ಯೆಯಲ್ಲಿ ಏನಪ್ಪ ತುಂಬಾ ವಿಶೇಷ ಅಂದ್ರೆ, ಎಲ್ಲ ಅಮಾವಾಸ್ಯೆಗೂ ನಿಮ್ ನಿಮ್ ಕಾ ನಿಮ್ ಪಾರಂಪರ್ಯರು ಮಾತ್ರ ನೀವು ತಿಥಿ ಕೊಡೋಕ್ಕಾಗತ್ತೆ.
ಹ್ಮ್ ಹ್ಮ್
ಈ ಮಹಾಲಯ ಅಮಾವಾಸ್ಯೆ ಯಾರು ಬೇಕಂದ್ರೆ ತಿಥಿ ಕೊಡ್ಬೋದು ನೀವು.
ಹ್ಮ್ ಹ್ಮ್
ಕಾರುಣಿಗ ತರ್ಪಣ ಅಂತ ಹೆಸರು ಅದಕ್ಕೆ, ಕಾರುಣಿಗ ತರ್ಪಣ.
ಹ್ಮ್
ಹಂಗಂದ್ರೆ ನಿಮ್ಮ ಮನೆಯಲ್ಲಿ ಒಂದು ನಾಯಿ ಬೆಳೆಸಿರ್ತೀರ, ಅದು ತೀರ್ಕೊಂಡಿರ್ತದೆ, ಅದು ಆತ್ಮದನೇ, ಅದಕ್ಕೂ ಒಂದು ತರ್ಪಣ ಬಿಡ್ಬೋದು.
ಹ್ಮ್ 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 ಹೌದು. ಹ್ಮ್
ಹಸು ಬೆಳೆಸಿದ್ದೀರ, ಹಸು ತೀರ್ಕೊಂಡಿರ್ತದೆ, ಹಸು, ಅದಕ್ಕೂ ತರ್ಪಣ ಬಿಡ್ಬೋದು.
ಹ್ಮ್
ಮತ್ತೆ ನಿಮ್ಮ ಸ್ನೇಹಿತರು, ಮಿತ್ರ ಬರ್ ಮಿತ್ರವರ್ಗ ಮಿತ್ರವರ್ಗ ಸ್ನೇಹಿತರು ಯಾರ ಅವ್ರಿಗೂ ನಾವು ಬಿಡ್ಬೋದು.
ಮತ್ ಹ್ಮ್ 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 ಹ್ಮ್
ಯಾರಿಗೂ ಬೇಕಾದ್ರೆ ಬಿಡು, ಅದಕ್ಕೆ ಹೆಸರೇ ಕಾರುಣಿಗ ತರ್ಪಣ ಅಂತ.
ಹ್ಮ್
ಇದು ಮಹಾಲಯ ಅಮಾವಾಸ್ಯೆಯಲ್ಲಿ ಮಾತ್ರನೇ ನಮ್ಗೆ ಹಕ್ಕಿದೆ, ಬೇರೆ ಅಮಾವಾಸ್ಯೆಯಲ್ಲಿ ಮಾಡಕೂಡ್ದು. ಒಟ್ಟಲ್ಲಿ ಒಂದು ವರ್ಷಕ್ಕೆ ಹನ್ನೆರಡು ಅಮಾವಾಸ್ಯೆ ಬರುತ್ತೆ, ಅದರಲ್ಲಿ ಮೂರು ಅಮಾವಾಸ್ಯೆ ಶ್ರೇಷ್ಠ. ಏನು? ಪುಷ್ಯಮಾಸ ಅಮಾವಾಸ್ಯೆ, ಆಷಾಢ ಅಮಾವಾಸ್ಯೆ, ಈ ಆಶ್ವೀಜ ಮಾಸದಲ್ಲಿ ಬರ್ತಕ್ಕ ಬಕ್ ಬರ್ತಕ್ಕಂಥ ಅಮಾವಾಸ್ಯೆ. ಇದನ್ನು ಭಾರಿ ಶ್ರೇಷ್ಠ ಮಹಾಲಯ ಅಮಾವಾಸ್ಯೆ, ಈ ಆಶ್ವೀಜ ಮಾಸದಲ್ಲಿ ಬರ್ತಕ್ಕಂಥ ಅಮಾವಾಸ್ಯೆ. ಕಾರಣ ಏನಪ್ಪ ಅಂದ್ರೆ, ಎಲ್ಲರ ಆತ್ಮರು ಶಾಂತಿ ಪ್ರದೇಶವಾಗಿ ಇರಬೇಕು, ಸ್ವರ್ಗ ನಿವಾಸಿಯಾಗಿ ಆಗಬೇಕು, ಅವ್ರಿಗೆ ಒಳ್ಳೆ ಜಾಗ ಸಿಕ್ಕಬೇಕು, ಪಿತೃಲೋಕಕ್ಕೆ ಸೇರಬೇಕು ಅಂತ ಹೇಳ್ಬಿಟ್ಟು ಲೋಕೋ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳ್ಬಿಟ್ಟು ನಾವು ಮಾಡತಕ್ಕಂಥ ಅಮಾವಾಸ್ಯೆ ತರ್ಪಣ ಭಾರಿ ಭಾರಿ ಶ್ರೇಷ್ಠ.
ಸ್ವಾಮಿ, ಈ ಪಿಂಡ ಪ್ರದಾನ, ಈ ತರ್ಪಣ ಬಿಡ್ಲಿಕ್ಕೆ ಆ ನದಿ ತೀರದಲ್ಲಿ ಶ್ರೇಷ್ಠ ಅಂತ ಅಂದ್ಬಿಟ್ಟು ನದಿ ತೀರಕ್ಕೆ ಎಲ್ಲರೂ ಹೋಗ್ತಾರೆ. ಕೆಲವರು ಕೆಲವರು ಹೋಗ್ಲಿಕ್ಕೆ ಆಗಲ್ಲ, ಅವರು ಮನೆಯಲ್ಲೇ ಮಾಡ್ಬೋದಾ ಈ ಕಾರ್ಯ?
ಸರಿ, ಮನೆಯಲ್ಲಿ ಮಾಡಿದ್ರೆ ಈ ಮಹಾಲಯ ಅಮಾವಾಸ್ಯೆ, ಈ ತಿಥಿ ತರ್ಪಣ, ಈ ಮಹಾಲಯ ಅಮಾವಾಸ್ಯೆ ಅಮಾವಾಸ್ಯೆ ದಿವಸ ತರ್ಪಣ ಮನೆಯಲ್ಲಿ ಮಾಡಿದ್ರೆ ಭಾರಿ ಶ್ರೇಷ್ಠ.
ಹ್ಮ್ ಹ್ಮ್
ಯಾಕಂದ್ರೆ ನೀವು ನಿಮ್ಮ ಮನೆಯಿಂದನೇ ಬರ್ತಾರೆ. ಮನೆ ಅಂದ್ರೆ ಏನು? ಮನೆಯೇ ಮಂತ್ರಾಲಯ, ದೇವಸ್ ದೇವಸ್ಥಾನ, ಮನೆಯೇ ಒಂದು ದೇವಸ್ಥಾನ ಇಲ್ವಾ?
ಹ್ಮ್ ಹೌದು ಹೌದು ಸರ್.
ನಾವು ವಾಸ ಮಾಡತಕ್ಕಂಥ ದೇವಸ್ಥಾನ, ನಾವೆಲ್ಲ ಮಾನವ ದೇವರು, ಆ ಭಾವನೆಯಿಂದ ಇರಬೇಕು.
ಹ್ಮ್.
ಅದರಿಂದ ಮನೆಯಲ್ಲಿ ಮಾಡಿದ್ರೆ ಶ್ರೇಷ್ಠ.
ಮತ್ತೆ ನಾನೆಲ್ಲೋ ಒಂದು ಪ ಒಂದ್ ಕಡೆ ಕೇಳ್ಪಟ್ಟೆ, ಈ ಪಿಂಡ ಪ್ರದಾನನ ಆ, ತರ್ಪಣ ಕೊಟ್ಮೇಲೆ ನೀರಲ್ಲಿ ಆ ಒಡಿದೇನೆ ಹೋಗಿ ಬಿಡ್ಬೇಕು ಅಂತ ಬಿಡ್ತಾರೆ ಸ್ವಾಮಿ ನೀರಲ್ಲಿ.
ಅದೆಲ್ಲ ಏನಿಲ್ಲ ನೋಡಿ, ಅದಕ್ಕೆ ಸರ್ ಆಗುತ್ತೆ. ಅದೆಲ್ಲ ಸುಮ್ಮನೆ ಮಾತು. ಇದೆಲ್ಲ ಈ ಮಧ್ಯದಲ್ಲಿ ಸೇರ್ಸಿರ್ತಾರೆ, ಅದು ಅದು ಮಧ್ಯದಲ್ಲಿ ಸೇರ್ಸಿರ್ತಾರೆ, ಅದೆಲ್ಲ ಏನಿಲ್ಲ.
ಹ್ಮ್.
ಪಿಂಡ ಬಿಡಬೇಕಾದ್ರೆ ನಮ್ಮ ಕರ್ತವ್ಯ.
ಮತ್ತೆ ಕೆಲವರು ಅದನ್ನ ಕೆಲವರು ಅದನ್ನ ಹಸುಗಳಿಗೆ ಕೊಟ್ಬಿಡ್ತಾರೆ ತಿನ್ಲಿಕ್ಕೆ.
ಹಾ, ಹಸು ಕೊಡ್ಬೋದು, ಅದೇ ಪ್ರಕೃತಿಯಾಗಿ ಹಸು ಕೊಡ್ಬೋದು.
ಹ್ಮ್ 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 ಹ್ಮ್
ಕೋತಿ ತಿನ್ಬಾರ್ದು, ಗೊತ್ತಾಯ್ತಾ? ನಾಯಿ ತಿನ್ಬಾರ್ದು, ಕೋತಿ ತಿನ್ಬಾರ್ದು. ಹಸು ಕೊಟ್ಟರೆ ಭಾರಿ ಒಳ್ಳೇದು.
ಹ್ಮ್ ಹ್ಮ್
ಕಾಗಿ ಕೊಟ್ಟರೆ, ಕಾಗಿ ಬಂದು ತಿಂದರೆ, ಕಾಗಿ ಬಂದು ಏನು ನಮ್ಮ ಪಿತೃಗಳ ವಾಹನ, ಕಾಗಿ ರೂಪದಲ್ಲಿ ಬರ್ತಾರೆ ನಮ್ಮ ಪಿತೃ ಹಿರಿಯರು, ಗೊತ್ತಾಯ್ತಾ?
ಹ್ಮ್ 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 ಹ್ಮ್.
ಕಾಗಿ ತಿಂದರೆ ಭಾರಿ ಶ್ರೇಷ್ಠ. ಹಸು ತಿಂದರೆ ಇನ್ನು ಮೂವತ್ತು ಮುಕ್ಕೋಟಿ ದೇವತೆಗಳು ಹಸುದಲ್ಲಿ ಇದ್ದಾರೆ, ಗೊತ್ತಾಯ್ತಾ?
ಮತ್ತೆ ಸ್ವಾಮಿ, ಈ ಕಾಗೆ ರೂಪದಲ್ಲೇ ಬರ್ತಾರೆ ಅನ್ನೋಕೆ ಏನಾದ್ರು ಕಾರಣ ಇದೆಯಾ ಸ್ವಾಮಿ?
ಅದ್ರ ಇನ್ನೊಂದು ಎಪಿಸೋಡ್ ಹೇಳ್ತೀನಿ. ಹೌದು, ಕಾರಣ ಏನಪ್ಪ ಅಂದರೆ ಕಾಗಿ ಬಂದು ಸ್ವಾಮಿ ಭಾರಿ ಸೆನ್ಸಿಟಿವ್ ಅದು, ಗೊತ್ತಾಯ್ತಾ?
ಹ್ಮ್ ಹ್ಮ್
ಕಾಗಿ ಸಾಯಂಕಾಲ ಆಗಿದ ಮೇಲೆ ಎಲ್ಲಿ ಹೋಗಲ್ಲ ಅದು, ಅದು ಆ ಕೂಡಿಗೆ ಸೇರ್ಕೊಂಡ್ಬಿಡ್ತದೆ.
ಹ್ಮ್ ಹ್ಮ್
ತುಂಬ ಹುಷಾರಾಗಿ ನೋಡಿಕೊಂಡು ನಿಮ್ಮ ಮನೆಗೆ ಬರಬೇಕಂದ್ರೆ ಸಾವಿರಾರು ಯೋಚನೆ ಮಾಡಿಕೊಂಡೇ ಬರುತ್ತೆ ಕಾಗಿ.
ಹ್ಮ್ ಹ್ಮ್
ಶನೀಶ್ವರ ವಾಹನ, ಶನೀಶ್ವರನ ಆಯುಷ್ ಆಯುಷ್ ಕೊಡೋರು ಶನೀಶ್ವರ ವಾಹನ ಕಾಗಿ.
ಹ್ಮ್ ಹ್ಮ್ ಹ್ಮ್
ಶನೀಶ್ವರ ಯಾರು? ಆಯುಲ್ ಕಾರಕ, ಆಯುಷ್ ಕಾರಕ. ಅವ್ರ ಮನಸ್ಸು ಮಾಡಿದ್ರೆ ನಿಮ್ಗೆ ಹೆಚ್ಚಿಗೆ ಆಯುಷ್ ಕೊಡ್ಬೋದು.
ಹ್ಮ್ ಹ್ಮ್.
ಒಂದಕ್ಕೊಂದು ಲಿಂಕ್ ಇದೆಯಾ? ಅದೇ ಕಾಗಿ.
ಮತ್ತೆ ಕಾಗೆ ಕಂಡ್ರೆ ಅಪಶಕುನ ಆ ಥರ ಎಲ್ಲ ನಮ್ಮಲ್ಲಿ ಭಾವನೆ ಇದೆ ಸ್ವಾಮಿ.
ಅದೆಲ್ಲ ಇಲ್ಲ, ಕಾಗಿ ಬಂದು ತಲೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ರೆ ಅದಕ್ಕೆ ಸ್ನಾನ ಮಾಡಿ ಒಂದು ಕಾ ಶನೀಶ್ವರ ಸಂಬಂಧಪಟ್ಟ ಯಾವ್ದನ್ನ ಒಂದು ಪರಿಹಾರ ಮಾಡ್ಕೊಬೇಕು ಅಷ್ಟೇ, ಬೇರೆ ಏನಿಲ್ಲ, ಬೇರೆ ಏನಿಲ್ಲ ಸ್ವಾಮಿ.
ಹ್ಮ್ ಹ್ಮ್. ಮತ್ತೆ ಈ ಅಮಾವಾಸ್ಯೆ ಅಂದ್ರೆ ನಮ್ಮಲ್ಲಿ ಒಂದು ಬಹಳಷ್ಟು ಸ್ವಾಮಿಗಳಿಗೆ ಅಮಾವಾಸ್ಯೆ ತುಂಬಾ ಕೆಟ್ಟ ದಿನ, ಅಮಾವಾಸ್ಯೆಯಲ್ಲಿ ಹುಟ್ಟಿದವ್ರಿಗೆ ಅವರು ಪಾಪ ಅವ್ರಿಗೆ ಏಳಿಗೆನೆ ಆಗಲ್ಲ ಅನ್ನೋದು ಒಂದಿದೆ. ಈಗ ಮಹಾಲಯ ಅಮಾವಾಸ್ಯೆ ಶ್ರೇಷ್ಠ ಅಂತೀರಾ, ಈ ಅಮಾವಾಸ್ಯೆ ಅನ್ನೋದು ತುಂಬಾ ಒಳ್ಳೇದಾ ಹೇಗೆ ಸ್ವಾಮಿ?
ಹಾಂ ಹಾಂ ಸ್ವಾಮಿ, ಅಮಾವಾಸ್ಯೆ ಅಂದ್ರೆ ಏನು ಸ್ವಾಮಿ? ಸೂರ್ಯ ಮತ್ತೆ ಚಂದ್ರ ಇಬ್ಬರು ಸೇರಿ ಒಬ್ರೊಬ್ರು ಮೀಟ್ ಮಾಡೋದು ಅಮಾವಾಸ್ಯೆ ಸ್ವಾಮಿ, ಗೊತ್ತಾಯ್ತಾ?
ಹ್ಮ್
ಭಾರಿ ಶ್ರೇಷ್ಠ ದಿನ ಅಮಾವಾಸ್ಯೆ. ಅಮಾವಾಸ್ಯೆಯಲ್ಲಿ ಹುಟ್ಟಿರೋರು ಎಲ್ಲರಿಗೂ ಕೆಟ್ಟ ಕಾಲ ಇಲ್ಲ, ಯಾರಿಗಾನ ಒಬ್ರು ಇಬ್ಬರಿಗೂ ಎಲ್ಲಾರು ಒಂದು ಕಡೆ ಬಿದ್ದಿರ್ತಾರೆ ಅಷ್ಟೇ.
ಹ್ಮ್ ಹ್ಮ್.
ಅವ್ರ ಗ್ರಹಚಾರ ಬಿದ್ದಿರ್ತಾರೆ, ಅವ್ರು ಮಾಡಿರೋ ತಪ್ಪಿಗೆ ಬಿದ್ದಿರ್ತಾರೆ, ಅವ್ರು ಮಾಡಿರೋ ಪಾಪಕ್ಕೆ ಬಿದ್ದಿರ್ತಾರೆ. ಅಮಾವಾಸ್ಯೆಗೆ ಅದಕ್ಕೂ ಸಂಬಂಧ ಇಲ್ಲ ಸ್ವಾಮಿ.
ಅಂದ್ರೆ ನಾವು ಮಾಡೋ ತಪ್ಪನ್ನ ಎತ್ತಿ ಬೇರೆ ಒಂದು ಕಾಲ ಗಳಿಗೆ ಮೇಲೆ ತೋರಿಸ್ಬಿಡೋದು ನಮ್ಮ ಜನಗಳ ಗುಣ.
ಹಾ, ಗೂಬೆ ಕೂರ್ಸೋದು. ಈಗ ನಾನು ತಪ್ಪು ಮಾಡ್ಬಿಟ್ಟು ನಿಮ್ಮ ಮೇಲೆ ಗೂಬೆ ಕೂರ್ಸೋದು, ಅಮಾವಾಸ್ಯೆಯಲ್ಲಿ ಹುಟ್ಟಿದ್ದಾನೆ ಹಂಗೆ ಹಿಂಗೆ, ಅದೆಲ್ಲ ಏನು ಯಾವ ಕಾಲಕ್ಕೆ ಬೇಕಾದ್ರೂ ಹುಟ್ಟಿ, ಧರ್ಮ ದಾರಿಲಿ ಹೋಗಿ, ಸೀದಾ ದಾರಿಲಿ ಹೋಗಿ, ಇನ್ನೊಬ್ಬರು ಇದಂ ಶರೀರಂ ಪರೋಪಕಾರ.
ಹೌದು.
ಈ ಮೈಕಟ್ಟು ಕೊನೆಗೆ ಒಂದು ಬೆಂಕಿ ತಿನ್ನುತ್ತೆ, ಇಲ್ಲ ಮಣ್ಣು ತಿನ್ನುತ್ತೆ. ಅಷ್ಟು ಒಳಗೆ ನಾನು ಎಲ್ಲರಿಗೂ ಒಳ್ಳೇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಳ್ಳೇದು ಮಾಡ್ತಾ ಇರಿ, ಗೊತ್ತಾಯ್ತಾ? ಆ ಥರ ಮಾಡಿದ್ರೆ ಯಾರು ನಮ್ಮ ಹತ್ರ ಬರೋಕ್ಕಾಗಲ್ಲ. ಇದು ಸತ್ಯ.
ಮತ್ತೆ ಸ್ವಾಮಿ, ಈ ಒಂದು ಪಿತೃತರ್ಪಣ ಕಾರ್ಯಕ್ರಮದಲ್ಲಿ ಆ ಒಂದು ಬ್ರಾಹ್ಮಣರನ್ನ ಕರೆದು ಕೊಡ್ತಾರೆ, ಅವ್ರಿಗೆ ಶಕ್ತಾನುಸಾರ ದಾನವನ್ನ ಕೊಡ್ಲೇಬೇಕಲ್ವ ಸ್ವಾಮಿ?
ಇಲ್ಲ, ನೀವು ಅದು ಬ್ರಾಹ್ಮಣರು ಯಾರಪ್ಪ ಮಾತು ಹೇಳ್ತೀನಿ, ನಿಮ್ಮ ಕಷ್ಟನ ಒತ್ಕೊಂಡು ಈಗ ನೀವು ಒಂದು ಬ್ರಾಹ್ಮಣರ ಕಾಲಿಗೆ ಬಿದ್ದು ನೂರು ರೂಪಾಯಿನೋ ಒಂದು ಐವತ್ತು ರೂಪಾಯಿನೋ ಒಂದು ಹತ್ತು ರೂಪಾಯಿನೋ ಏನೋ ಅಕ್ಕಿನ ದಾನ ಕೊಟ್ಟರೆ ಏನಾಗುತ್ತೆ ಗೊತ್ತಾ?
ಹ್ಮ್ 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 ಹ್ಮ್
ನಿಮ್ಮ ಪಾಪ ಎಲ್ಲ ಅವ್ನ ಕಾಲಿಗೆ ಹಾಕ್ಬಿಡ್ತೀರಾ.
ಹ್ಮ್
ಅವನೇನು ಮಾಡ್ಬೇಕು ಗೊತ್ತಾ? ಸಾವಿರದ ಎಂಟು ಗಾಯತ್ರಿ ಜಪ ಮಾಡ್ಬೇಕಪ್ಪ.
ಹ್ಮ್
ಈ ಥರಪ್ಪ ಇವ್ರು ಬಂದು ಒಬ್ಬ ವಂಶಧಾರಿ ಬಂದು ನಮ್ಮ ಕಾಲು ಬಿದ್ದಿದ್ದಾರಪ್ಪ, ನಮಗೆ ನನ್ನ ಬಾರೆಲ್ಲ ನನ್ನ ಕಾಲ್ಗೆ ಹಾಕ್ಬಿಟ್ಟಿದ್ದಾರಪ್ಪ, ಅವ್ರು ಚೆನ್ನಾಗಿರ್ಬೇಕು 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 ಅಂತ ಹೇಳ್ಬಿಟ್ಟು ಗಾಯತ್ರಿ ಜಪ ಮಾಡ್ತಾರೆ. ಅರ್ಥ ಅರ್ಥವಂತ ಬ್ರಾಹ್ಮಣರು, ಗೋ ಬ್ರಾಹ್ಮಣ ಅಂತಾರೆ.
ಹ್ಮ್ ಹ್ಮ್
ಒಂದು ಜನ್ಮದಲ್ಲಿ ಹಸುವಾಗಿ ಹುಟ್ಟಿ ಈ ಜನ್ಮದಲ್ಲಿ ಬ್ರಾಹ್ಮಣ ಹುಟ್ಟಿದ್ದಾನೆ, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಅವನು ನಿಮ್ಮ ಪಾಪೆಲ್ಲ ತಲೆ ಮೇಲೆ ಹೊತ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳೋನು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮ್ಗೆ ಶಕ್ತಿ ಯಥಾಶಕ್ತಿ ಯಥಾವಿಧಿ ಇದ್ದೇ ಕೊಡಿ, ಇಲ್ಲಾಂದ್ರೆ ಏನೇನೋ ಒಂದು ನಿಮ್ ಕೈಲಿ ಆದಷ್ಟು ದಾನ ಧರ್ಮ ಮಾಡಿ ಅಷ್ಟೇ ಅವ್ರು ಬ್ರಾಹ್ಮಣರು.
ತುಂಬಾ ತುಂಬಾ ಧನ್ಯವಾದಗಳು ಸ್ವಾಮಿ. ಈ ಒಂದು ನೀವು ಕೊಟ್ಟಿರುವಂತಹ ದೈವಿಕವಾದ ವಿವರಣೆಯಿಂದ ಈ
ಆಯ್ತು ನೋಡಿ, ಇನ್ನೊಂದು ಮಹಾಲಯ ಪಕ್ಷದಲ್ಲಿ ಇನ್ನೊಂದು ವಿಶೇಷ, ಒಂದೇ ಒಂದು ನಿಮಿಷ ಮಾತಾಡ್ತೀನಿ.
ಹೇಳಿ ಹೇಳಿ ಸ್ವಾಮಿ.
ಕರ್ಣ ಬಂದು ಸ್ವರ್ಗ ನಿವಾಸಿ ಆಗಿದ್ದಾನೆ.
ಹಾ
ಸ್ವರ್ಗ ಭೂಮಿಯಲ್ಲಿ ಮೂಲೋ ಭೂಲೋಕದಲ್ಲಿ ನಾವು ಏನೇನು ದಾನ ಮಾಡಿದ್ವೋ ಅದೇ ಅದೇ ನಮ್ಗೆ ಅಲ್ಲಿ ಪಿತೃಲೋಕದಲ್ಲಿ ಸಿಗುತ್ತೆ.
ಹ್ಮ್
ಇವ್ರಿಗೆ ಹೊಟ್ಟೆ ಹಸುವು, ಹೊಟ್ಟೆ ಹಸಿತಾ ಇದೆ ಹಸಿತಾ ಇದೆ ಅಂತಾರೆ. ಬಾಳೆ ಎಲೆ ಹಾಕ್ಬಿಟ್ಟು ಒಂದು ಕಪ್ಪಲ್ಲಿ ಚಿನ್ನ, ಒಂದು ಕಪ್ಪಲ್ಲಿ ನವರತ್ನಗಳು, ಒಂದು ಕಪ್ಪಲ್ಲಿ ಭೂಲೋಕ ಎಲ್ಲ ಕಪ್ಪಲ್ಲಿ ಹಾಕ್ತಾರೆ ಎಲೆಯಲ್ಲಿ.
ಹ್ಮ್ ಹ್ಮ್
ಅದು ತಿಂದ್ರೆ ನಮ್ಗೆ ಹೊಟ್ಟೆ ಹಸಿವು ಸರಿ ಆಗುತ್ತಾ?
ನೋಡಕ್ ಸಂತೋಷ ಆಗತ್ತೆ ಸ್ವಾಮಿ, ಅದು ಹೊಟ್ಟೆ ಹಸಿವಲ್ಲ, ನೀವೇ ನೀಗಲ್ಲ.
ಆ ಕನ್ನ ನನಗೆ ಇದು ಬೇಡ, ಅನ್ನ ಬೇಕು ಅನ್ನ ಬೇಕು ಅಂತಾರಂತೆ.
ಹ್ಮ್
ಸ್ವಲ್ಪ ನೀನು ಭೂಲೋಕದಲ್ಲಿ ಅನ್ನದಾನ ಮಾಡಿಲ್ಲಪ್ಪ, ಎಲ್ಲ ದಾನ ಮಾಡಿದೆಯಪ್ಪ, ನೀನು ಅನ್ನದಾನ ಮಾಡಿಲ್ಲಪ್ಪ.
ಹ್ಮ್ ಹ್ಮ್
ಈ ಮಹಾಲಯ ಪಕ್ಷದಲ್ಲಿ ಹದಿನೈದು ದಿವಸ ಬೇಸ ಬೇರೆ ಬೇಸ ಹಾಕೊಂಡು ಕಣ್ಣಂತ ಯಾರು ಗೊತ್ತಾಗಬಾರ್ದು, ಗೊತ್ತಾಯ್ತಾ?
ಹ್ಮ್ ಹ್ಮ್
ಭೂಲೋಕದಲ್ಲಿ ಒಂದ್ ಕಡೆ ಕೂತ್ಕೊಂಡು ಎಲ್ಲರಿಗೂ ಅನ್ನದಾನ ಮಾಡ್ಬಿಟ್ ಬಾ, ನಿನಗೆ ಇಲ್ಲಿ ಅನ್ನ ಸಿಗುತ್ತೆ ಅಂತ ಹೇಳಿದ್ರಂತೆ.
ಹ್ಮ್ ಹ್ಮ್
ಹದಿನೈದು ದಿವಸ ಭೂಲೋಕಕ್ಕೆ ಬಂದು ಕನ್ನ ಎಲ್ಲಿ ಪ್ರಾಣ ಹೋಗಿದ ಮೇಲೆ ಸ್ವರ್ಗ ನಿವಾಸಿಯಲ್ಲಿ ಮತ್ತೆ ತಿರ್ಗ ಬಂದಿದ್ದಾನೆ ಭೂಲೋಕಕ್ಕೆ ಬಂದು ಹದಿನೈದು ದಿವಸ ಅನ್ನದಾನ ಮಾಡಿ ತಿರ್ಗ ಅವನು ಸ್ವರ್ಗಕ್ಕೆ ಹೋದ್ರಂತೆ.
ಹ್ಮ್
ಅಷ್ಟು ಅದು ಮಹಾಲಯ ಪಕ್ಷ ಕಾಲದಲ್ಲಿ.
ಅಂದ್ರೆ ಅನ್ನದಾನದ ಅನ್ನದಾನದ ಶ್ರೇಷ್ಠ ಇದೆ, ಶ್ರೇಷ್ಠತೆ ಇದು ಸ್ವಾಮಿ.
ಈ ಹದಿನೈದು ದಿವಸ ಇಲ್ಲಿ ಇದ್ಬಿಟ್ಟು ಹೋಗೋದ ಕನ್ನ. ಹಾ, ಅನ್ನದಾನ ಭಗದಾನ ಶ್ರೇಷ್ಠ ದಾನ. ಯಾಕಂದ್ರೆ ಅನ್ನಮಯಂ ಪ್ರಾಣಮಯಂ ಅಂತಾರೆ.
ಹ್ಮ್
ಕಲಿಕಾಲದಲ್ಲಿ ಅನ್ನಮಯ ಅನ್ನಮಯ ಕೋಶಂ ಇದು, ಗೊತ್ತಾಯ್ತಾ?
ಹ್ಮ್ ಹ್ಮ್
ಎರಡು ದಿವಸ ಊಟ ಮಾ ಊಟ ಮಾಡಿಲ್ಲ ಅಂದ್ರೆ ಎಲ್ಲ ಊಟ ಸತ್ತೇ ಹೋಗ್ಬಿಡ್ತಾರೆ. ಎರಡು ಮೂರು ದಿವಸ ಊಟ ಮಾಡಿ ಸತ್ತೇ ಹೋಗ್ಬಿಡ್ತಾರೆ. ಅನ್ನಮಯಂ ಪ್ರಾಣಮಯಂ. ಅಗ್ನಿ, ಅಗ್ನಿಗೆ ನಾವು ದಿನನಿತ್ಯ ಹೋಮ ಹೋಮ ಮಾಡ್ತೀವಿ, ಆಕೃತಿ ಹಾಕ್ತೀವಿ ಅಗ್ನಿಯಲ್ಲಿ, ಸ್ವಾಹ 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 ಅಂತ ಆಕೃತಿ ಹಾಕ್ತೀವಿ. ಅದೇ ಥರ ಅನ್ನ ಹಾಕ್ತೀವಿ ನಾವು, ನಾವು ಹೊಟ್ಟೆಯಲ್ಲಿ ಹೋಮ ನಡೀತಾ ಇದೆ, <laughs> ಗೊತ್ತಾಯ್ತಾ?
ತುಂಬಾ ತುಂಬಾ ಧನ್ಯವಾದ ಸ್ವಾಮಿ. ಆ ಅನ್ನದಾನ ಪ್ರಭು ಸ್ವಾಮಿ ಅಯ್ಯಪ್ಪನ ಯಾತ್ರಾರ್ಥಿಗಳು ಕೂಡ ಅನ್ನದಾನ ಮಾಡೋದ್ರಲ್ಲಿ ಇಂಥ ಒಂದು ಅರ್ಹ ಅರ್ಥ ಅಡಗಿದೆ ಅನ್ನೋದನ್ನ ನಾವು ಭಾವಿಸ್ಕೋಬೇಕು.
ಆಯ್ತು.
ಹೌದು ಸ್ವಾಮಿ.
ನಮಗೆ ಈ ಒಂದು ಪಿತೃಪಕ್ಷದಲ್ಲಿ ಎಲ್ಲ ಗೊತ್ತಿಲ್ಲದೆ ಇರೋ ಸ್ವಾಮಿಗಳಿಗೆ ನಿಮ್ಮಿಂದ ಆ ಒಂದು ಮಾಹಿತಿ ವಿವರಣೆಯನ್ನು ಪಡೆದು ಅವರು ಕೂಡ ಜೀವನದಲ್ಲಿ ಒಂದು ಉನ್ನತ ದಾರಿಗೆ ಸಾಗಲಿಕ್ಕೆ, ಒಂದು ನಮ್ಮ ಧರ್ಮದ ಮಾರ್ಗದಕ್ಕೆ ಸಾಗಲಿಕ್ಕೆ ನಿಮ್ಮ ಧರ್ಮದ ಮಾರ್ಗದರ್ಶನ, ನಿಮ್ಮ ಧರ್ಮೋಪದೇಶ ಸದಾ ನಮಗೆ ದೊರಕ್ತಾ ಇರಲಿ ಸ್ವಾಮಿ.
ಹೌದು. ಹೌದು.
ನಿಮ್ಮ ಆಶೀರ್ವಾದ ಇರಲಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಸ್ವಾಮಿ ಸರ್.
ಪಿತೃಪಕ್ಷದ ಸಂಪೂರ್ಣ ವಿವರಣೆಯನ್ನ ಒಂದು ಆಧ್ಯಾತ್ಮಿಕವಾಗಿ ನೀಡಿದಂತಹ ಹಿರಿಯ ಗುರುಸ್ವಾಮಿಗಳು ಹಾಗೂ ವೇದಶಾಸ್ತ್ರಗಳನ್ನು ಅರೆದು ಕುಡಿದಿರುವಂತಹ ಶ್ರೀಯುತ ಶ್ರೀರಾಮ್ ಗುರುಸ್ವಾಮಿಗಳಿಗೆ ನಿಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ಅನಂತ ನಮನಗಳನ್ನು ಸಲ್ಲಿಸುತ್ತಾ ಅವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತು ತಮಗೆ ಕೂಡ ಹತ್ತು ಹಲವು ಜನಗಳಿಗೆ ಯಾವುದಾದ್ರೂ ಒಂದು ಉಪಯೋಗಕಾರಿಯಾಗುವಂತಹ ವಿಚಾರವನ್ನು ಇವರಿಂದ ಪ್ರಶ್ನೆಯನ್ನು ಕೇಳಿ ಅವರಿಂದ ಉತ್ತರವನ್ನು ಪಡೆಯಬೇಕು ಅಂದಿದ್ರೆ ಖಂಡಿತವಾಗಿ ಕಾಮೆಂಟ್ ಮೂಲಕ ಆ ಪ್ರಶ್ನೆಯನ್ನು ಕೇಳಿ, ಆ ಪ್ರಶ್ನೆಯನ್ನು ಆ ಗುರುಗಳಲ್ಲಿ ಕೇಳಿ ಅದಕ್ಕೆ ಸೂಕ್ತವಾದ ಉತ್ತರವನ್ನು ದೊರಕಿಸಿಕೊಡುತ್ತೇವೆ. ಅದಕ್ಕಾಗಿ ನೀವು ತಪ್ಪದೇ ಈ ನಿಮ್ಮ V S S media YouTube ಚಾನಲನ್ನು ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡುತ್ತಾ, ಫಾಲೋ ಮಾಡುತ್ತಾ, ಅತಿ ಹೆಚ್ಚಾಗಿ ಶೇರ್ ಮಾಡಿ, ತಮಗನಿಸಿದ ಅನಿಸಿಕೆಯನ್ನು ಕಾಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. ನಿಮ್ಮ ಎನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ.